ಹೆಚ್ಚು ಹೆಚ್ಚು ಆ ದೇವರು ಶಕ್ತಿ ಕೊಡ್ಲಿ. ನಾನು ಎಲ್ಲರಿಗೂ ಒಂದು ವಿದ್ಯಾ ವಿದ್ಯೆ ಮತ್ತೆ ಸಂಗೀತವನ್ನ ಕಲಿಸೋಕೆ ಇನ್ನೂ ಹೆಚ್ಚು ಈ ರಾಜರಾಜೇಶ್ವರಿ ರಾಜರಾಜೇಶ್ವರಿ ಮಹಿಳಾ ಸಮಾಜದವರು ಎಷ್ಟು ಸಮಾಜದ ಒಂದು ಸೇವೆಯನ್ನ ಮಾಡಿದ್ದಾರೆ, ಖಂಡಿತವಾಗ್ಲೂ ಅದು ಕೇಳ್ತಾ ಇದ್ರೇನೆ ಬಹಳ ಸಂತೋಷ ಆಗ್ತಾ ಇದೆ. ಆದ್ರೆ ನನಗನ್ಸಿದ್ದು ಒಂದೇ ಒಂದು, ನಮ್ಮ ಒಂದು ಸನಾತನ ಧರ್ಮವನ್ನ ಬೆಳೆಸುವಂತಹ ಕಾರ್ಯ ಅಂತೂ ನೀವು ಮಾಡ್ತಾ ಇದ್ದೀರಾ. ಆದ್ರೆ ಒಂದೇ ಒಂದು ಕೊರತೆ ಏನಂತಂದ್ರೆ, ಇವಾಗ ನೋಡಿ ನೀವು ಹೇಳಿದ್ರಿ ಅನ್ನದಾನ ಮಾಡ್ತಾ ಇದ್ದೀರಾ, ಹಾಗೆ ವಿದ್ಯಾದಾನ ಕೂಡ ಮಾಡ್ತಾ ಇದ್ದೀರಾ, ಆಮೇಲೆ ಬಟ್ಟೆ ಕೊಡ್ತಾ ಇದ್ದೀರಾ, ಎಲ್ಲ ಕೊಡ್ತಾ ಇದ್ದೀರಾ. ಆದ್ರೆ ಒಂದೇನಂತಂದ್ರೆ ನಮ್ಮ ಒಂದು ಸಮಾಜದಲ್ಲಿ ನಮ್ಮ ಒಂದು ಹಿಂದೂಗಳಿಗೆ ಭಗವದ್ಗೀತಾ ಅಂತಂದ್ರೇನೆ ಗೊತ್ತಿಲ್ಲ, ಖಂಡಿತವಾಗ್ಲೂ ಗೊತ್ತೇ ಇಲ್ಲ. ಅಂದ್ರೆ ಇವಾಗ ನಮಗೆ ಅಂದ್ರೆ ಒಂದು ಆ ನಮ್ಮ ಒಂದು ಲೇಬರ್ ಕ್ಲಾಸ್ ಅಂತ ಹೇಳ್ತಾರಲ್ವಾ, ಅವ್ರಿಗೆ ಖಂಡಿತವಾಗ್ಲೂ ಭಗವದ್ಗೀತೆ ಅನ್ನೋದೇ ಯಾರಿಗೂ ಗೊತ್ತಿಲ್ಲ. ನಾನು ಒಂದು ಸರ್ವೆ ಮಾಡಿರೋ ಪ್ರಕಾರ ಇವಾಗ ಬೇರೆ ಒಂದು ಪಂಗಡದಲ್ಲಿ ಬೈಬಲ್ ಆಗ್ಲಿ ಮತ್ತೆ ಒಂದು ಕುರಾನ್ ಆಗ್ಲಿ, ಒಂದು ಸಣ್ಣ ಗುಡಿಸ್ಲಲ್ಲಿ ಕೂಡ ಅವ್ರ ಮನೆಯಲ್ಲಿ ಭಗವದ್ ಇದು ಕುರಾನ್ ಇರುತ್ತೆ, ಬೈಬಲ್ ಇರುತ್ತೆ. ಆದ್ರೆ ನಮ್ಮ ಒಂದು ಆ ಹಿಂದೂಗಳ ಮನೆಯಲ್ಲಿ ನಮ್ಮ ಒಂದು ಲೇಬರ್ ಕ್ಲಾಸ್ ಅಂತ ಹೇಳ್ತಾರಲ್ಲ, ಅಂದ್ರೆ ನಮ್ಮ ಕೆಲಸ ಮಾಡೋರು, ಅವ್ರ ಮನೆಯಲ್ಲಿ ನಿಜವಾಗ್ಲೂ ಯಾರ ಮನೆಯಲ್ಲೂ ಭಗವದ್ಗೀತೆ ನಾನು ನೋಡೇ ಇಲ್ಲ. ಅದೊಂದು ತುಂಬಾ ಆ ಅದ್ರ ಅದಕ್ಕೆ ನಾವೇನಾದ್ರು ಒಂದು ಈ ತರನೇ ನೀವು ಸಮಾಜ ಸೇವೆ ಎಲ್ಲ ಮಾಡ್ತಾ ಇದ್ದೀರಾ. ಯಾಕೆಂದ್ರೆ ನಾವ್ ಇಷ್ಟೊಂದೆಲ್ಲ ಮಾಡ್ತೀವಿ, ಎಲ್ಲಾರ್ಗು ನೋಡಿ ನಾವು ಊಟ ಕೊಡ್ತೀವಿ, ಬುಕ್ಕು, ಪೆನ್ನು, ಪೆನ್ಸಿಲ್ ಎಲ್ಲ ಕೊಡ್ತೀವಿ. ಆದ್ರೆ ಈ ಭಗವದ್ಗೀತೆ ಬಗ್ಗೆ ಒಂದು ಅರಿವು ಮೂಡಿಸ್ಬೇಕು. ಅಂದ್ರೆ ಪೂರ್ತಿ ನಾ ಹೇಳ್ತಾ ಇಲ್ಲ, ಅಂದ್ರೆ ಪೂರ್ತಿ ನೀವು ಕೂತ್ಕೊಂಡು ಆ ಎಲ್ಲಾ ಹೇಳಿದ್ರು ಅವ್ರಿಗೇನು ಅರ್ಥ ಆಗಲ್ಲ. ಆದ್ರೆ ಒಂದು ಶ್ಲೋಕ ಆದ್ರೂ ಕಂಪಲ್ಸರಿ ಒಂದ್ ಮನೆಯಲ್ಲಿ, ಹಿಂದೂಗಳ ಮನೆಯಲ್ಲಿ ನಡಿಬೇಕು. ಇಲ್ಲ ಶ್ಲೋಕ ನಡಿಯಕ್ ಆಗ್ಲಿಲ್ಲ ಅಂದ್ರು ಆ ಬುಕ್ ಆದ್ರೂ ಇಟ್ಕೋಬೇಕು. ಆ ಬುಕ್ ನ ಇಟ್ಕೊಂಡು ಅವರು ಅದನ್ನ ದಿನ ಅವ್ರು ಹೆಂಗಿದ್ರು ದೀಪ ಅಂತೂ ಅಂಟಿಸ್ತಾರೆ, ಮತ್ತೆ ಅದನ್ನ ಒಂದು ನಮಸ್ಕಾರ ಅಂತೂ ಮಾಡ್ಕೊಳ್ಳುವಂತಹ ಒಂದು ಸಂಸ್ಕಾರ ತರ್ಬೇಕು ಅಂತ ಈ ಕೆಲಸವನ್ನ ನಾವು ಒಂದು ಸಮಾಜದಲ್ಲಿ ಎಲ್ಲ ಸಮಾಜಕ್ಕೂ ಹೇಳಿ ಈ ತರ ಭಗವದ್ಗೀತೆ ಬಗ್ಗೆ ಒಂದು ಸಣ್ಣ ಸಣ್ಣ ಮನೆಯಲ್ಲಿ ಕೂಡ ಒಂದು ಭಗವದ್ಗೀತೆ ಕೊಟ್ಟು ಅದ್ರ ಬಗ್ಗೆ ಒಂದು ಅರಿವು ಮೂಡಿಸ್ಬೇಕು, ಅದ್ರಲ್ಲಿ ತಪ್ಪು ಕಲ್ಪನೆಯನ್ನ ಓಡಿಸ್ಬೇಕು. ನಾನ್ ಕೇಳ್ದೆ, ಇವಾಗ ನಿಮ್ ಮನೇಲಿ ಭಗವದ್ಗೀತೆ ಇಲ್ಲ ಅಲ್ವಮ್ಮ, ಆದ್ರೆ ನಿಮ್ ಮನೇಲಿ ಏನ್ ಜಗಳ ಆಗದೇ ಇಲ್ವಾ, ನೋವು ಸಾವು ಅಳು ಏನು ಇರಲ್ವಾ ಅಂತ ಕೇಳಿ. ಅಯ್ಯೋ ಇದ್ದೇ ಇದೆ ಅಮ್ಮ, ಬೆಳ ಇನ್ ಬೆಳಗ್ಗೆ ಎಲ್ಲ ಜಗಳ ಆಗ್ತದೆ, ಮತ್ತೆ ಯಾಕೆ ನೀವು ಭಗವದ್ಗೀತೆ ಇಟ್ಕೋಬಾರ್ದು, ಭಗವದ್ಗೀತೆ ಇಟ್ಕೊಂಡ್ರೆ ಅದೆಲ್ಲ ಕಮ್ಮಿ ಆಗ್ಬೋದಲ್ವಾ ಅಂತ ನಾ ಹೇಳಿದ್ದಕ್ಕೆ, ಆಯ್ತಮ್ಮ ತಂದ್ಕೊಡಿ, ಅದ ನನ್ಗೆ ಓದಕ್ ಬರಲ್ಲ ಅಂದ್ರು. ಬೇಡ ಓದಕ್ ಬರ್ಲಿಲ್ಲ ಅಂತಂದ್ರು ಅದಕ್ಕೊಂದು ಒಂದು ಹೂವ ಇಟ್ಟು ನೀವ್ ಹೆಂಗೆ ಹೆಂಗೆ ಪೂಜೆ ಮಾಡ್ತಿರೋದನ್ನ ಆ ತರ ಪೂಜೆ ಮಾಡಿ ಅಂತ ಹೇಳ್ದೆ.
ಈ ಕಾರ್ಯವನ್ನ ಪ್ರತಿಯೊಬ್ರು ಮಾಡಿ ಅಂತ ನಾನು ನಿಜವಾಗ್ಲೂ ನಾನು ಕೇಳ್ಕೊಂತಾ ಇದ್ದೀನಿ. ಯಾಕೆಂದ್ರೆ ಇವಾಗ ಎಲ್ಲೋ ಎಷ್ಟೊಂದು ನೀವು ಮಾಡ್ತಾ ಇದ್ದೀರಾ, ಅದೇ ಒಂದು ಭಗವದ್ಗೀತೆಯನ್ನ ತೆಗೆದು ಒಂದು ಹತ್ತು ಜನಕ್ಕೆ ಹಂಚಿ ಅದ್ರ ಬಗ್ಗೆ ಒಂದ್ ಸ್ವಲ್ಪ ತಿಳಿಸಿ, ಕೆಟ್ಟ ಕಲ್ಪನೆ ಇರೋದು ಅಂದ್ರೆ ತಪ್ಪು ಭಾವನೆ, ಕೆಟ್ಟದಲ್ಲ, ತಪ್ಪು ಭಾವನೆ ಇರೋದನ್ನ ನಾವು ಹೋಗ್ಲಾಡ್ಸಿದ್ರೆ ನಮ್ಮೊಂದು ಸನಾತನ ಧರ್ಮವನ್ನ ಉಳಿಸ್ಬೋದು ಅಂತ ಒಂದು ಆ, ಕೇಳ್ಕೊತಾ ಇದ್ದೀನಿ. ಸಮಾಜದಲ್ಲಿ ಪ್ರತಿ ಅದ್ರಲ್ಲೂ ನಾವು ನಮ್ಮ ಮಕ್ಕಳಿಗೆ ಏನು ತಿಳಿಸ್ಲಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಇದೊಂದು ತುಂಬಾ ಸಂಕಟ ಆಗುತ್ತೆ. ಯಾಕೆಂದ್ರೆ ನಾವು ಮಾಡ್ತೀವಿ, ಇವಾಗ ನೋಡಿ ನಾವೆಲ್ಲ ಮಾಡ್ತೀವಿ, ಅದೇ ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಖಂಡಿತವಾಗ್ಲೂ ಎಲ್ಲ ಇವಾಗ ಆಧುನಿಕತೆ ಎಲ್ಲ ಬಂದು ಈ ಒಂದು ನಮ್ಮ ಧರ್ಮಕ್ಕೆಲ್ಲ ಬಿಟ್ಬಿಟ್ಟಿದ್ದಾರೆ. ಆದ್ರೆ ಖಂಡಿತವಾಗ್ಲೂ ಒಂದು ತಾಯಿಯ ಕರ್ತವ್ಯ ಏನು ಅಂದ್ರೆ ಮೊದಲಿಗೆ ನಮ್ಮ ಸನಾತನ ಧರ್ಮವನ್ನ ಉಳಿಸ್ಬೇಕು. ಒಂದೇ ಒಂದು ಶ್ಲೋಕವನ್ನಾದ್ರೂ ಹೇಳ್ಸಿ ಮಕ್ಕಳ ಹತ್ರ, ಇಲ್ಲ ಅಂತಂದ್ರೆ ಒಂದು ದೇವ್ರ ಮನೆಗೆ ಹೋಗ್ಬಿಟ್ಟು ಒಂದು ಹೂವಿಟ್ಟು ಹಣೆಗೆ ಕುಂಕುಮ ಇಟ್ಕೊಳ್ಳಿ ಅಂತ ಆದ್ರೂ ಹೇಳೋ ಅಂತ ಒಂದು ಸಂಸ್ಕಾರ ನಾವು ಕೊಟ್ಟಾಗ ಅದು ಹಂಗೆ ಬೆಳೆದು ಬೆಳೆದು ಅದು ದೊಡ್ಡದಾಗಿ ನಮ್ಮ ಭಾರತವನ್ನ ಕಾಪಾಡುತ್ತೆ ಈ ಸನಾತನ ಧರ್ಮವನ್ನ. ಇದು ನಾನು ಕೇ ನಾನು ನಿನ್ನ ಎಲ್ಲಾರ ಹತ್ರನೂ ನಾನೊಂದು ಒಂದ್ ಮನವಿ ಮಾಡ್ತಾ ಇದ್ದೀನಿ, ಖಂಡಿತವಾಗ್ಲೂ ಈ ಕೆಲಸವನ್ನ ಎಲ್ಲಾರು ಮಾಡಿ ಅಂತ.
ಮತ್ತೆ ಆನ್ಲೈನ್ ಅಲ್ಲಿ ಇವಾಗ ಅಭ್ಯಾಸ ಮಾಡ್ತಾ ಇರುವಂತಹ ಎಲ್ಲ ಸದಸ್ಯರು ವೇದಿಕೆ ಮೇಲೆ ಬರಬೇಕು.
ದೇವಿ ತ್ರಿಗುಣಾತ್ಮಿಕೆ ವಿಂಧ್ಯವಿಲಾಸಿನಿ ವಾರಾಹಿ ತ್ರಿಪುರಾಂಬಿಕೆ ವೈಷ್ಣವಿ ಭಾರ್ಗವಿ ವಾಗ್ದೇವಿ ತ್ರಿಗುಣಾತ್ಮಿಕೆ ವಿಂಧ್ಯವಿಲಾಸಿನಿ ವಾರಾಹಿ ತ್ರಿಪುರಾಂಬಿಕೆ ಭವತಿ ವಿದ್ಯಾಂ ದೇಹಿ ಭಗವತಿ ಸರ್ವಾರ್ಥ ಸಾಧಿಕೆ ಸತ್ಯಾರ್ಥ ಚಂದ್ರಿಕೆ ಮಾಂ ಪಾಹಿ ಮಹನೀಯ ಮಂತ್ರಾತ್ಮಿಕೆ ಮಾಂ ಪಾಹಿ ಮಾತಂಗಿ ಮಾಯಾತ್ಮಿಕೆ. ಆಪಾತ ಮಧುರಮು ಸಂಗೀತಮು ಅಂಚಿತ ಸಂಗಾತಮು ಸಂಚಿತ ಸಂಕೇತಮು ಶ್ರೀ ಭಾರತೀ ಕ್ಷೀರ ಸಂಪ್ರಾಪ್ತಮು ಅಮೃತ ಸಂಪಾಕಮು ಸುಕೃತ ಸಂಪಾಕಮು ಸರಿಗಮ ಸ್ವರಧುನಿ ಸಾರವರೋಧಿನಿ ಸಾಮಸುನಾದ ವಿನೋದಿನಿ ಸಕಲ ಕಲಾ ಕಲ್ಯಾಣಿ ಸುಹಾಸಿನಿ ಶ್ರೀರಾಗಾಲಯ ವಾಸಿನಿ ಮಾಂ ಪಾಹಿ ಮಹನೀಯ ಮಂತ್ರಾತ್ಮಿಕೆ ಮಾಂ ಪಾಹಿ ಸುಜ್ಞಾನ ಸಂವರ್ಧಿನಿ ವೈಷ್ಣವಿ ಭಾರ್ಗವಿ ವಾಗ್ದೇವಿ ತ್ರಿಗುಣಾತ್ಮಿಕೆ ವಿಂಧ್ಯವಿಲಾಸಿನಿ ವಾರಾಹಿ ತ್ರಿಪುರಾಂಬಿಕೆ ಆಲೋಚನಾಮೃತಮು ಸಾಹಿತ್ಯಮು ಸಹಿತ ಹಿತ ಸತ್ಯಮು ಶಾರದಾ ಸ್ತನ್ಯಮು ಸಾರಸ್ವತಾಕ್ಷರ ಸಾರಥ್ಯಮು ಜ್ಞಾನ ಸಾಮ್ರಾಜ್ಯಮು ಜನ್ಮ ಸಾಫಲ್ಯಮು ಸರಸವಚೋಕ್ತಿನಿ ಸಾರಸಲೋಚನಿ ವಾಣಿ ಪುಸ್ತಕಧಾರಿಣಿ ವರ್ಣಾಲಂಕೃತ ವೈಭವಶಾಲಿನಿ ವರಕವಿತಾ ಚಿಂತಾಮಣಿ ಮಾಂ ಪಾಹಿ ಸಾಲೋಕ್ಯ ಸಂದಾಯಿನಿ ಮಾಂ ಪಾಹಿ ಶ್ರೀಚಕ್ರ ಸಿಂಹಾಸಿನಿ ಮಾಂ ಪಾಹಿ ಸಾಲೋಕ್ಯ ಸಂದಾಯಿನಿ ಮಾಂ ಪಾಹಿ ಶ್ರೀಚಕ್ರ ಸಿಂಹಾಸಿನಿ ವೈಷ್ಣವಿ ಭಾರ್ಗವಿ ವಾಗ್ದೇವಿ ತ್ರಿಗುಣಾತ್ಮಿಕೆ ವಿಂಧ್ಯವಿಲಾಸಿನಿ ವಾರಾಹಿ ತ್ರಿಪುರಾಂಬಿಕೆ.